ನಮಸ್ಕಾರ, welcome to my channel. ಇವತ್ತು ಬಾಟ್ಲು ಮೇಲೆ ಸ್ಟಿಕ್ಕರ್ ಇರುತ್ತೆ, ಯಾವ ಥರಪ್ಪ ತೆಗೆಯೋದು ಅಂತ ನೋಡೋಣ. ನಾವು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಬಾಟ್ಲಲ್ಲಿ ಸ್ಟಿಕ್ಕರ್ ತೆಗೆಯೋದು ಕಷ್ಟ. ಬಾಟ್ಲಲ್ಲಾಗಲಿ ಪಾತ್ರೆಯಲ್ಲಾಗಲಿ, ಹೊಸ ಪಾತ್ರೆ ಎಲ್ಲ ತಂದಿರ್ತೀವಲ್ಲ, ಅದರಲ್ಲಿ ಸ್ಟಿಕ್ಕರ್ ಸಾಮಾನ್ಯ ಇದ್ದೇ ಇರುತ್ತೆ. ಅದನ್ನು ಯಾವ ಥರ ರಿಮೂವ್ ಮಾಡೋದು ಅಂತ ನೋಡೋಣ. ನಾವೊಂದು ಹೇರ್ ಡ್ರೈಯರ್ ತೊಗೊಂಡಿದ್ದೀನಿ. ಹೇರ್ ಡ್ರೈಯರ್ನ ನಾನು ಎಲ್ಲಿ ಸ್ಟಿಕ್ಕರ್ ಇದೆ ಅದರ ಮೇಲೆ ಕ್ಲೀನಾಗಿ ಈ ಥರ ಹೀಟ್ ಮಾಡ್ತಾ ಬರಬೇಕು. ಬಿಸಿ ಮಾಡ್ತಾ ಬಂದರೆ ನಿಮಗೆ ಸ್ಟಿಕ್ಕರ್ ನೀಟಾಗಿ ಬರುತ್ತೆ. ಒಂದು ಚೂರು ಕೂಡ ಸ್ಟಿಕ್ಕರು ಹಾಳಾಗಲ್ಲ, ಆಮೇಲೆ ಗಮ್ಮು ಕೂಡ ಇರಲ್ಲ, ನೀಟಾಗಿ ಬರುತ್ತೆ. ಪಾತ್ರೆಯಲ್ಲೂ ಕೂಡ ಇದೇ ಥರನೇ ಮಾಡ್ಕೋಬೋದು. ಸ್ಟೀಲ್ ಪಾತ್ರೆ ಎಲ್ಲ ಸ್ಟಿಕ್ಕರ್ ಇರುತ್ತೆ ಅಂದರೆ ನಿಮಗೆ ಈ ಥರ ಹೇರ್ ಡ್ರೈಯನ್ನು ಡ್ರೈ ಮಾಡಿಬಿಟ್ಟು ತೆಗೆದ್ರೆ ಒಂದು ಚೂರು ಕೂಡ ಇರಲ್ಲ. ಮತ್ತು ಬೇರೆ ಬಾಟ್ಲು ಕೂಡ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಮತ್ತೆ ಇದೇ ಥರನೇ ಅದರ ಮೇಲೆ ಬಿಸಿ ಮಾಡ್ತಾ ಬಂದರೆ ನಿಮಗೆ ಸ್ಟಿಕ್ಕರ್ ಈಸಿಯಾಗಿ ತಕ್ಕೋಬೋದು. ನೋಡಿ, ಇವಾಗ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಯಾವುದೇ ಸ್ಟಿಕ್ಕರ್ನು ಕೂಡ ನೀವು ಈ ಥರ ಮಾಡಿ ತೆಗೆಯೋದ್ರಿಂದ ನೀಟಾಗಿ ಬರುತ್ತೆ, ಕ್ಲೀನಾಗಿ ಇರುತ್ತೆ. ಮತ್ತು ಒಂದು ಚೂರು ಗಮ್ಮು ಎಲ್ಲಿ ಕೂಡ ಅಂಟ್ಕೊಳ್ಳೋದಾಗಲಿ ಆಗಲ್ಲ. ಇವಾಗ ದೋಸೆ ತವ ತೊಗೊಂಡಿದ್ದೀನಿ. ದೋಸೆ ತವದಲ್ಲಿ ತುಂಬ ಎಣ್ಣೆ ಜಿಡ್ಡೆಲ್ಲ ಸೈಡ್ ಸೈಡಲ್ಲೇ ಕಟ್ಕೊಂಬಿಟ್ಟಿರುತ್ತೆ, ದಪ್ಪವಾಗಿ ಕಪ್ಪಾಗಿರುತ್ತೆ. ಇದನ್ನು ಯಾವ ಥರ ರಿಮೂವ್ ಮಾಡೋದಂದರೆ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಉಜ್ತಾ ಬರಬೇಕು. ಸೈಡ್ ಸೈಡೆಲ್ಲ ಈ ಥರ ಉಜ್ಕೊಂಬಿಟ್ರೆ ನಿಮಗೆ ಕಪ್ಪು ಇರೋದೆಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ನಿಮಗೆ ಕಾಣ್ತಾ ಇರ್ಬೋದು, ನಾನು ಈ ಉಜ್ಜುವಾಗ ಸೈಡ್ ಸೈಡೆಲ್ಲ ಕಪ್ಪು ಕಪ್ಪು ಎಲ್ಲ ಬಿಟ್ಕೊಂಬರುತ್ತೆ. ಸ್ಟವ್ ಆನ್ ಮಾಡಿಕೊಂಡೇ ಇದನ್ನು ಮಾಡ್ಕೋಬೇಕು. ತವನ ಚೆನ್ನಾಗಿ ಬಿಸಿ ಆದಮೇಲೆ ಉಪ್ಪು ಹಾಕ್ಬಿಟ್ಟು ಈ ಥರ ಉಜ್ತಾ ಇದ್ದರೆ ನಿಮಗೆ ಏನು ಕಪ್ಪು ಕಟ್ಕೊಂಡಿರುತ್ತೆ ಸ್ಟವ್ ಅದೆಲ್ಲ ಕ್ಲೀನ್ ಆಗುತ್ತೆ. ನೀಟಾಗಿ ಈ ಥರ ಉಜ್ಕೊಂಡು ಆದಮೇಲೆ ಉಪ್ಪು ಹಾಕ್ಕೊಂಡು ಸೈಡ್ ಸೈಡೆಲ್ಲ ಕ್ಲೀನಾಗಿ ಈ ಥರ ಉಜ್ಜಿಬಿಟ್ಟು ಕಪ್ಪು ಕಪ್ಪದನ್ನೆಲ್ಲ ನೋಡಿ ಇವಾಗ ಈ ಥರ ಉಜ್ಜಿದ್ರೆ ಬಂದುಬಿಡುತ್ತೆ ಕ್ಲೀನಾಗಿ, ಒಂದು ಚೂರು ಕೂಡ ಇರಲ್ಲ. ಇವಾಗ ಅದಕ್ಕೆ ನಾನು ಒಂದೆರಡು ಐಸ್ ಗೆಡ್ಡೆ ತೊಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡಬೇಕು. ಐಸ್ ಹಾಕ್ಕೊಂಡು ಚೆನ್ನಾಗಿ ಮೆಲ್ಟ್ ಆಗಬೇಕು. ಆವಾಗ ನಿಮಗೆ ತವಾ ಕೂಡ ಕ್ಲೀನ್ ಆಗುತ್ತೆ. ಇದು ಆನ್ ಮಾಡಿಕೊಂಡೇ ರೆಡಿ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡು ಆದಮೇಲೆ ನಾನು ಮತ್ತೆ ಇದನ್ನು ಕ್ಲೀನಾಗಿ ಉಜ್ಕೊಳ್ತಾ ಇದ್ದೀನಿ. ಸ್ಪೂನಿನ ಸಹಾಯದಿಂದ ಕ್ಲೀನಾಗಿ ಈ ಥರ ಉಜ್ಜಬೇಕು. ಉಜ್ತಾ ಬಂದರೆ ನಿಮಗೆ ಒಂದು ಚೂರು ಉಪ್ಪು ಉಪ್ಪು ಮತ್ತು ಕಪ್ಪು ಬ್ಲ್ಯಾಕ್ ಏನಿರುತ್ತೆ ಅದೆಲ್ಲ ಕ್ಲೀನಾಗಿ ಬಿಟ್ಕೊಂಬಂದ್ಬಿಡುತ್ತೆ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ವುಡನ್ ಸ್ಪೂನ್ ತೊಗೊಂಡಿದ್ದೀನಿ. ಸ್ಪೂನಿನ ಕ್ಲೀ ಸ್ಪೂನಿನಿಂದ ಕ್ಲೀನಾಗಿ ಈ ಥರ ಉಜ್ಜಿದ್ರೆ ನಿಮಗೆ ತವದಲ್ಲಿರುವ ಬ್ಲ್ಯಾಕ್ ಬ್ಲ್ಯಾಕ್ ಏನು ಕಟ್ಕೊಂಡಿರುತ್ತೆ ಎಣ್ಣೆ ಜಿಡ್ಡು ಅದೆಲ್ಲ ನೀಟಾಗಿ ಆಗುತ್ತೆ. ಇವಾಗ ಮತ್ತೆ ಒಂದು ಸ್ಕ್ರಬ್ಬರ್ ತೊಗೊಂಡಿದ್ದೀನಿ, ಹಾಗೇ ನಾನು ಉಜ್ಕೊಳ್ತಾ ಇದ್ದೀನಿ. ಸ್ಕ್ರಬ್ಬರಿಂದ ನೀಟಾಗಿ ಉಜ್ಕೊಂಡ್ರೆ ನಿಮಗೆ ಏನು ಎಣ್ಣೆ ಜಿಡ್ಡು ಸೈಡ್ ಸೈಡೆಲ್ಲ ಕಟ್ಕೊಂಡಿರುತ್ತೆ ಅದೆಲ್ಲ ಕ್ಲೀನ್ ಆಗುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿ ನೀವು ದೋಸೆ ಹಾಕಿದ್ರೆ ತವದಲ್ಲಿ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ಮತ್ತೆ ಸ್ವಲ್ಪ ಒಂಚೂರು ಲಿಕ್ವಿಡ್ ಹಾಕ್ಕೊಂಡು ಕ್ಲೀನಾಗಿ ಉಜ್ಜಿ ತೊಳ್ಕೊಂಡ ತೊಳ್ಕೊಂಡಿದ್ದೀನಿ. ಇವಾಗ ಒಂದು ಬಟ್ಟೆಯಲ್ಲಿ ಕೂಡ ನಾನು ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಕ್ಲೀನಾಗಿದೆ ಅಂತ. ಸೈಡ್ ಸೈಡೆಲ್ಲ ತುಂಬ ಗಲೀಜಾಗಿತ್ತು. ಇವಾಗ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ತವದ ಮೇಲೆ ಈ ಥರ ಉಜ್ಜಿ ಇಟ್ಬಿಡಬೇಕು. ಈ ಥರ ಉಜ್ಕೊಂಡು ಆದಮೇಲೆ ನಾನು ಇವಾಗ ದೋಸೆ ಕೂಡ ಹಾಕ್ಬಿಟ್ಟು ತೋರಿಸ್ತೀನಿ. ದೋಸೆ ಕೂಡ ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ದೋಸೆ ಬರೋದೇ ಇಲ್ಲ ಅಂದರೆ ತವದಲ್ಲಿ ಈ ಥರ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಮಸಾಲೆ ದೋಸೆ ಥರ ನಿಮಗೆ ದೋಸೆ ರೆಡಿ ಆಗುತ್ತೆ. ನೋಡಿ ಇವಾಗ ಎಷ್ಟು ನೀಟಾಗಿ ದೋಸೆ ಬರ್ತಾಯಿದೆ ಅಂತ. ಇವಾಗ ಈ ಥರ ನೀವು ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಈ ಟಿಪ್ಸು ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ತುಂಬ ಗಲೀಜಾಗಿದೆ, ಎಣ್ಣೆ ಎಲ್ಲ ಹಾರಿರುತ್ತೆ ಸೈಡ್ ಸೈಡೆಲ್ಲ. ಎಷ್ಟು ಉಜ್ಜಿದ್ರೂ ಕೂಡ ನಿಮಗೆ ಕ್ಲೀನ್ ಆಗಲ್ಲ ಅಂದರೆ ಒಂದು ಸ್ಪೂನು ದೋಸೆ ಬ್ಯಾಟರ್ ಇರುತ್ತಲ್ಲ ಅದನ್ನು ಹಾಕ್ಕೊಂಬಿಡಿ. ಸ್ವಲ್ಪ ಹುಳಿ ಬಂದಿರೋ ದೋಸೆ ಹಿಟ್ಟು ನಾವು ಚೆಲ್ತೀವಿ. ಚೆಲ್ಲೋಕ್ಕಿಂತ ಮೊದಲು ಈ ಸ್ಟವ್ ಮೇಲೆ ಈ ಥರ ಹಾಕಿ ನೋಡಿ. ಅದು ಹಾಕ್ಕೊಂಡು ಆದಮೇಲೆ ಈ ಥರ ಚೆನ್ನಾಗಿ ಉಜ್ಜಬೇಕು. ಎಲ್ಲ ಕಡೆಯೂ ಹಾಕ್ಕೊಂಡು ಚೆನ್ನಾಗಿ ಸ್ಟವ್ ಮೇಲೆ ಉಜ್ತಾ ಬಂದರೆ ಒಂದು ಚೂರು ಸಾಂಬಾರು ಚೆಲ್ಲಿರುತ್ತೆ, ಇಲ್ಲ ಎಣ್ಣೆ ಹಾರಿರುತ್ತೆ, ಅದೆಲ್ಲ ಕ್ಲೀನ್ ಆಗುತ್ತೆ. ಕ್ಲೀನಾಗಿ ಉಜ್ಜಿಬಿಟ್ಟು ಒಂದೆರಡು ನಿಮಿಷ ಬಿಟ್ಬಿಡಬೇಕು. ಅದಾದಮೇಲೆ ಮತ್ತೆ ಒಂದು ಸ್ಕ್ರಬ್ಬರ್ ತೊಗೊಂಡು ಕ್ಲೀನಾಗಿ ಉಜ್ಕೊಂಡಿದ್ದೀನಿ. ಉಜ್ಕೊಂಡು ಆದಮೇಲೆ ಒಂದು ಟಿಶ್ಯೂ ತೊಗೊಂಡು ಟಿಶ್ಯೂ ಅಲ್ಲಿ ಒರೆಸ್ಕೋಬೇಕು. ಟಿಶ್ಯೂ ಅಲ್ಲಿ ಫಸ್ಟು ನೀಟಾಗಿ ಒರೆಸ್ಕೊಂಡು ಆದಮೇಲೆ ಮತ್ತೆ ನೀವು ಒಂದು ಡ್ರೈ ಕ್ಲಾತಿಂದ ಒರೆಸ್ಕೋಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ ನಿಮ್ಮ ಸ್ಟವ್ ಕೂಡ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಈ ಹಿಟ್ಟನ್ನು ಯಾವುದೇ ಕಾರಣಕ್ಕೂ ಬರ್ನರ್ ಮೇಲೆ ಹಾಕಬೇಡಿ. ಸ್ಟವ್ ಮೇಲೆ ಸೈಡಲ್ಲೆಲ್ಲ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಟವ್ ಕೂಡ ಹೊಸದಾಗಿ ಕಾಣುತ್ತೆ. ಇವು ನೀಟಾಗಿ ಎಲ್ಲ ಕಡೆಯೂ ಈ ಥರ ಒರೆಸ್ಕೊಂಬಿಡಬೇಕು.
ಹಳೆ ಜಿಡ್ಡು ಕೂಡ ಇದ್ದರೂ ಕೂಡ ಸ್ಟವ್ ಮೇಲೆ ನಿಮಗೆ ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.